ನಮ್ಮ ಬೆಂಗಳೂರನ್ನು ಸ್ವಚ್ಛ ಹಸಿರು ಬೆಂಗಳೂರನ್ನಾಗಿ
ಸ್ವಚ್ಛ ಹಸಿರು ಬೆಂಗಳೂರನ್ನಾಗಿ
ಮಾಡಲು ಸದಾ ಶ್ರಮಿಸುತ್ತೇನೆ. ಎಲ್ಲೆಂದರಲ್ಲಿ ಕಸ ಎಸೆಯೋದಿಲ್ಲ. ಎಲ್ಲೆಂದರಲ್ಲಿ ಉಗುಳೋದಿಲ್ಲ. ಹಸಿ ಕಸ, ಒಣ ಕಸ ವಿಂಗಡಿಸಿ ಕೊಡುತ್ತೀವಿ. ಪೌರ ಕಾರ್ಮಿಕರನ್ನು ಗೌರವದಿಂದ ನೋಡಿಕೊಳ್ಳುತ್ತೇವೆ. ನಮ್ಮ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛವಾಗಿಡುತ್ತೇವೆ. ಜವಾಬ್ದಾರಿಯುತ ನಾಗರಿಕರಾಗಿ ಈ ಗಾಂಧಿ ಜಯಂತಿ ದಿನದಂದು ನಮ್ಮ ಬೆಂಗಳೂರನ್ನು ಸ್ವಚ್ಛ ಬೆಂಗಳೂರಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ತಗೊಳ್ತಾ ಇದ್ದೀವಿ.
ಮಾಡು ಇಲ್ಲವೇ ಮಡಿ, ನನ್ನ ಜೀವನವೇ ನನ್ನ ಸಂದೇಶ. ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ದೇವನಿರ್ತಾನೆ ಇತ್ಯಾದಿ ಜಗತ್ತು ವಿಖ್ಯಾತ ಹೊಂದಿರುವ ನೂರಾರು ನುಡಿಮುತ್ತುಗಳ ಒಡೆಯ, ದಂಡಿ ಮೆರವಣಿಗೆ, ಉಪ್ಪಿನ ಸತ್ಯಾಗ್ರಹ, ಅಸಹಕಾರ ಚಳುವಳಿ ಮುಂತಾದ ಅನೇಕ ಅಹಿಂಸಾತ್ಮಕ ಹೋರಾಟಗಳನ್ನು ನಡೆಸಿ ಭಾರತದ ನೆಲವನ್ನ ಬ್ರಿಟಿಷರ ದಾಸ್ಯತನದಿಂದ ಮುಕ್ತಿಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ ಸ್ವಾತಂತ್ರ್ಯದ ಮಹಾಚೇತನ, ಭಾರತ ದೇಶದ ರಾಷ್ಟ್ರಪಿತರೆಂದು ಹೆಮ್ಮೆಯಿಂದ ಹೇಳಿಕೊಳ್ಳುವ ಭಾರತೀಯರು ಬಾಪೂಜಿ ಎಂದು ಪ್ರೀತಿಯಿಂದ ಕರೆಯುವ ಮಹಾತ್ಮ ಗಾಂಧೀಜಿಯವರ ಸ್ಮರಣೀಯ ದಿನವಾಗಿದೆ ಇಂದು. ಸರ್ವರಿಗೂ ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಂದು raahacademy ಮತ್ತು ಇದರ ಅಂಗಸಂಸ್ಥೆ raahsuper30 residency free competitive exam ಸೆಂಟರ್ನಲ್ಲಿ ಗಾಂಧಿ ಜಯಂತಿ ಆಚರಣೆಯ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ಸಿಬ್ಬಂದಿಗಳು ಸ್ವಚ್ಛತಾ ಪ್ರತಿಜ್ಞೆಯನ್ನ ಕೈಗೊಂಡರು. ಮಗದೊಮ್ಮೆ ಸಮಸ್ತ ಕನ್ನಡಾಭಿಮಾನಿಗಳಿಗೆ Kannada Muslim Okkuta ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಿದ್ದೇವೆ.